ಓಂ ಶಾಂತಿ. ದಿನಾಂಕ 3/2/2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಆತ್ಮರೂಪಿ ಜ್ಯೋತಿಯಲ್ಲಿ ಜ್ಞಾನ ಯೋಗದ ಎಣ್ಣೆ ಹಾಕಿ, ಆಗ ಜ್ಯೋತಿ ಬೆಳಗಿರುತ್ತದೆ. ಜ್ಞಾನ ಮತ್ತು ಯೋಗದ ಅಂತರವನ್ನು ಚೆನ್ನಾಗಿ ತಿಳಿಯಬೇಕು. ಪ್ರಶ್ನೆ: ತಂದೆಯ ಕಾರ್ಯ ಪ್ರೇರಣೆಯಿಂದ ನಡೆಯಲು ಸಾಧ್ಯವಿಲ್ಲ, ಇವರು ಇಲ್ಲಿಯೇ ಬರಬೇಕಾಗುತ್ತದೆ ಏಕೆ? ಉತ್ತರ: ಏಕೆಂದರೆ ಮನುಷ್ಯರ ಬುದ್ಧಿ ಸಂಪೂರ್ಣ ತಮೋಪ್ರಧಾನ ಆಗಿದೆ. ತಮೋಪ್ರಧಾನ ಬುದ್ಧಿ ಪ್ರೇರಣೆಯನ್ನು ಕ್ಯಾಚ್ ಮಾಡಲು ಸಾಧ್ಯವಿಲ್ಲ. ತಂದೆ ಬಂದಾಗ ತಾನೇ ಆಕಾಶ ಸಿಂಹಾಸನವನ್ನು ಬಿಟ್ಟು ಬಾ ಎನ್ನುತ್ತಾರೆ. ಹಾಡು: ಆಕಾಶ ಸಿಂಹಾಸನವನ್ನು ಬಿಟ್ಟು ಬಾ. ಓಂ ಶಾಂತಿ. ಭಕ್ತರು ಈ ಹಾಡನ್ನು ಮಾಡಿದ್ದಾರೆ. ಈಗ ಇದರ ಅರ್ಥ ಎಷ್ಟು ಚೆನ್ನಾಗಿದೆ. ಆಕಾಶ ಸಿಂಹಾಸನವನ್ನು ಬಿಟ್ಟು ಬಾ ಎನ್ನುತ್ತಾರೆ. ಈಗ ಆಕಾಶ ಅಂತೂ ಇಲ್ಲಿ ಇದೆ. ಇದು ಇರುವ ಸ್ಥಾನ ಆಗಿದೆ. ಆಕಾಶದಿಂದಂತೂ ಯಾವುದೇ ವಸ್ತು ಬರುವುದಿಲ್ಲ. ಆಕಾಶ ಸಿಂಹಾಸನ ಎನ್ನುತ್ತಾರೆ. ಆಕಾಶ ತತ್ವದಲ್ಲಂತೂ ನೀವು ಇರುತ್ತೀರಿ ಹಾಗೂ ಮಹಾತತ್ವದಲ್ಲಿ ತಂದೆ ಇರುತ್ತಾರೆ. ಅದಕ್ಕೆ ಬ್ರಹ್ಮತತ್ವ ಅಥವಾ ಮಹಾತತ್ವ ಎನ್ನುತ್ತಾರೆ. ಅಲ್ಲಿ ಆತ್ಮಗಳು ನಿವಾಸ ಮಾಡುತ್ತಾರೆ. ತಂದೆ ಖಂಡಿತ ಅಲ್ಲಿಂದ ಬರುತ್ತಾರೆ. ಯಾರೋ ಬರುತ್ತಾರಲ್ಲವೇ? ಬಂದು ನಮ್ಮ ಜ್ಯೋತಿಯನ್ನು ಬೆಳಗಿಸು ಎನ್ನುತ್ತಾರೆ. ಗಾಯನ ಸಹ ಇದೆ. ಒಂದು ಅಂಧನ ಸಂತಾನ ಅಂಧರು ಹಾಗೂ ಮತ್ತೊಂದು ದೃಷ್ಟಿಯನ್ನುಳ್ಳ ಸಂತಾನ ದೃಷ್ಟಿಯುಳ್ಳವನು. ಧೃತರಾಷ್ಟ್ರ ಹಾಗೂ ಯುಧಿಷ್ಠಿರ ಹೆಸರನ್ನು ತೋರಿಸುತ್ತಾರೆ. ಈಗ ಇವರಂತೂ ರಾವಣನ ಸಂತಾನರಾಗಿದ್ದಾರೆ. ಮಾಯಾರೂಪಿ ರಾವಣ ಇದ್ದಾನಲ್ಲವೇ? ಎಲ್ಲರದ್ದೂ ರಾವಣ ಬುದ್ಧಿ ಆಗಿದೆ. ಈಗ ನೀವು ಈಶ್ವರಿಯ ಬುದ್ಧಿ ಆಗಿದ್ದೀರಿ. ತಂದೆ ನಿಮ್ಮ ಬುದ್ಧಿಯ ಬೀಗವನ್ನು ಈಗ ತೆರೆಯುತ್ತಿದ್ದಾರೆ. ರಾವಣ ಬೀಗವನ್ನು ಬಂದ್ ಮಾಡಿಬಿಡುತ್ತಾನೆ. ಯಾರಾದರೂ ಯಾವುದೇ ವಿಚಾರವನ್ನು ಅರ್ಥ ಮಾಡಿಕೊಳ್ಳದಿದ್ದಲ್ಲಿ ಇವರಂತೂ ಕಲ್ಲು ಬುದ್ಧಿ ಆಗಿದ್ದಾರೆ ಎನ್ನುತ್ತಾರೆ. ತಂದೆ ಬಂದು ಇಲ್ಲಿ ಜ್ಯೋತಿಯನ್ನು ಬೆಳಗಿಸುತ್ತಾರಲ್ಲವೇ? ಪ್ರೇರಣೆಯಿಂದ ಕೆಲಸ ನಡೆಯಲು ಸಾಧ್ಯವಿಲ್ಲ. ಆತ್ಮ ಯಾವುದು ಸತೋಪ್ರಧಾನವಾಗಿತ್ತು ಅದರ ತಾಕತ್ತು ಈಗ ಕಡಿಮೆ ಆಗಿದೆ, ತಮೋಪ್ರಧಾನ ಆಗಿದೆ, ಪೂರ್ಣ ಮಂಕಾಗಿ ಹೋಗಿದೆ. ಮನುಷ್ಯ ಯಾರಾದರೂ ಸತ್ತರೆ ದೀಪವನ್ನು ಬೆಳಗಿಸುತ್ತಾರೆ. ಈಗ ದೀಪವನ್ನೇಕೆ ಬೆಳಗಿಸುತ್ತಾರೆ? ಜ್ಯೋತಿ ನಂದು ಹೋಗುವುದರಿಂದ ಅಂಧಕಾರ ಆಗದಿರಲಿ ಎಂದು ತಿಳಿಯುತ್ತಾರೆ. ಆದ್ದರಿಂದ ಜ್ಯೋತಿಯನ್ನು ಬೆಳಗಿಸುತ್ತಾರೆ. ಈಗ ಇಲ್ಲಿಯ ಜ್ಯೋತಿ ಬೆಳಗುವುದರಿಂದ ಅಲ್ಲಿ ಹೇಗೆ ಬೆಳಕು ಇರುತ್ತದೆ? ಏನನ್ನೂ ಅರ್ಥ ಮಾಡಿಕೊಳ್ಳುವುದಿಲ್ಲ.
ಈಗ ನೀವು ಸೂಕ್ಷ್ಮ ಬುದ್ಧಿಯನ್ನುಳ್ಳವರಾಗುತ್ತೀರಿ. ತಂದೆ ಹೇಳುತ್ತಾರೆ, ನಾನು ನಿಮ್ಮನ್ನು ಸ್ವಚ್ಛ ಬುದ್ಧಿ ಮಾಡುತ್ತೇನೆ, ಜ್ಞಾನದ ಎಣ್ಣೆಯನ್ನು ಹಾಕುತ್ತೇನೆ. ಇದು ಸಹ ಅರ್ಥ ಮಾಡಿಕೊಳ್ಳಬೇಕಾದ ವಿಚಾರ ಆಗಿದೆ. ಜ್ಞಾನ ಮತ್ತು ಯೋಗ ಎರಡೂ ಬೇರೆ ವಸ್ತು ಆಗಿದೆ. ಯೋಗಕ್ಕೆ ಜ್ಞಾನ ಎನ್ನುವುದಿಲ್ಲ. ಕೆಲವರು ತಿಳಿಯುತ್ತಾರೆ, ಭಗವಂತ ಬಂದು ಈ ಜ್ಞಾನವನ್ನು ಸಹ ಕೊಟ್ಟಿದ್ದಾರಲ್ಲವೇ, ನನ್ನನ್ನು ನೆನಪು ಮಾಡಿ ಎಂದು. ಆದರೆ ಇದಕ್ಕೆ ಜ್ಞಾನ ಎನ್ನುವುದಿಲ್ಲ. ಇಲ್ಲಂತೂ ತಂದೆ ಹಾಗೂ ಮಕ್ಕಳು ಇದ್ದಾರೆ. ಮಕ್ಕಳು ತಿಳಿದಿದ್ದಾರೆ, ಇವರು ನಮ್ಮ ಬಾಬಾ ಆಗಿದ್ದಾರೆ. ಇವರಲ್ಲಿ ಜ್ಞಾನದ ವಿಚಾರ ಎನ್ನುವುದಿಲ್ಲ. ಜ್ಞಾನ ಅಂತೂ ವಿಸ್ತಾರ ಆಗಿದೆ. ಇದಂತೂ ಕೇವಲ ನೆನಪಾಗಿದೆ. ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿ ಅಷ್ಟೇ. ಇದಂತೂ ಸಾಮಾನ್ಯ ವಿಚಾರ ಆಗಿದೆ. ಇದಕ್ಕೆ ಜ್ಞಾನ ಎನ್ನಲು ಸಾಧ್ಯವಿಲ್ಲ. ಮಕ್ಕಳು ಜನ್ಮ ತೆಗೆದುಕೊಂಡರೆ ಖಂಡಿತ ತಂದೆಯನ್ನು ನೆನಪು ಮಾಡುತ್ತಾರಲ್ಲವೇ? ಜ್ಞಾನದ ವಿಸ್ತಾರ ಇದೆ. ತಂದೆ ಹೇಳುತ್ತಾರೆ, ಇದು ಜ್ಞಾನ ಆಗಲಿಲ್ಲ. ನೀವು ಸ್ವಯಂ ತಿಳಿಯುತ್ತೀರಿ, ನಾವು ಆತ್ಮ ಆಗಿದ್ದೇವೆ, ನಮ್ಮ ತಂದೆ ಪರಮ ಆತ್ಮ ಪರಮಾತ್ಮ ಆಗಿದ್ದಾರೆ. ಇದಕ್ಕೆ ಜ್ಞಾನ ಎನ್ನುತ್ತಾರೆಯೇ? ತಂದೆಯನ್ನು ಕೂಗುತ್ತಾರೆ. ಜ್ಞಾನ ಅಂತೂ ನಾಲೆಜ್ ಆಗಿದೆ. ಉದಾಹರಣೆಗೆ ಕೆಲವರು MA ಓದುತ್ತಾರೆ, ಕೆಲವರು BA ಓದುತ್ತಾರೆ. ಎಷ್ಟೊಂದು ಪುಸ್ತಕವನ್ನು ಓದಬೇಕಾಗುತ್ತದೆ. ಈಗ ತಂದೆ ಅಂತೂ ಹೇಳುತ್ತಾರೆ, ನೀವು ನನ್ನ ಮಕ್ಕಳಾಗಿದ್ದೀರಲ್ಲವೇ, ನಾನು ನಿಮ್ಮ ತಂದೆಯಾಗಿದ್ದೇನೆ. ನನ್ನ ಜೊತೆಯಲ್ಲಿಯೇ ಯೋಗ ಬೆಳೆಸಿ, ಅರ್ಥಾತ್ ನೆನಪು ಮಾಡಿ. ಇದಕ್ಕೆ ಜ್ಞಾನ ಎನ್ನುವುದಿಲ್ಲ. ನೀವು ಮಕ್ಕಳಂತೂ ಹಾಗೇ ಇದ್ದೀರಿ. ನಾವಾತ್ಮಗಳು ಎಂದಿಗೂ ವಿನಾಶ ಆಗುವುದಿಲ್ಲ. ಯಾರಾದರೂ ಸತ್ತರೆ ಆಗ ಅವರ ಆತ್ಮನನ್ನು ಕರೆಸುತ್ತಾರೆ. ಈಗ ಆ ಶರೀರ ಅಂತೂ ಸಮಾಪ್ತಿ ಆಗಿ ಹೋಗಿದೆ. ಆತ್ಮ ಭೋಜನವನ್ನು ಹೇಗೆ ಸ್ವೀಕರಿಸುತ್ತದೆ? ಭೋಜನವನ್ನಂತೂ ಎಷ್ಟೇ ಆದರೂ ಬ್ರಾಹ್ಮಣರು ತಿನ್ನುತ್ತಾರೆ. ಆದರೆ ಇದೆಲ್ಲ ಭಕ್ತಿ ಮಾರ್ಗದ ಪದ್ಧತಿಯಾಗಿದೆ. ನಾವು ಹೇಳುವುದರಿಂದ ಆ ಭಕ್ತಿ ಮಾರ್ಗ ಬಂದ್ ಆಗುತ್ತದೆ ಎಂದಲ್ಲ, ಅದಂತೂ ನಡೆಯುತ್ತಲೇ ಬರುತ್ತದೆ. ಆತ್ಮ ಅಂತೂ ಒಂದು ಶರೀರವನ್ನ ಬಿಟ್ಟು ಮತ್ತೊಂದನ್ನು ತೆಗೆದುಕೊಳ್ಳುತ್ತದೆ. ಮಕ್ಕಳ ಬುದ್ಧಿಯಲ್ಲಿ ಜ್ಞಾನ ಮತ್ತು ಯೋಗದ ಅಂತರ ಸ್ಪಷ್ಟವಾಗಿ ಇರಬೇಕು. ತಂದೆ ಏನು ನನ್ನನ್ನು ನೆನಪು ಮಾಡಿ ಎನ್ನುತ್ತಾರೆ, ಇದು ಜ್ಞಾನ ಅಲ್ಲ.
ಇದನ್ನಂತೂ ತಂದೆ ನಿರ್ದೇಶನ ಕೊಡುತ್ತಾರೆ. ಇದಕ್ಕೆ ಯೋಗ ಎನ್ನುತ್ತಾರೆ. ಜ್ಞಾನ ಅಂದರೆ ಸೃಷ್ಟಿಚಕ್ರ ಹೇಗೆ ತಿರುಗುತ್ತದೆ. ಯೋಗ ಅಂದರೆ ನೆನಪು. ಮಕ್ಕಳ ಕರ್ತವ್ಯ ಆಗಿದೆ ತಂದೆಯನ್ನು ನೆನಪು ಮಾಡುವುದು. ಅವರು ಲೌಕಿಕ, ಇವರು ಪಾರಲೌಕಿಕ ಆಗಿದ್ದಾರೆ. ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿ ಅಂದ ಮೇಲೆ ಜ್ಞಾನ ಬೇರೆ ಆಯಿತು. ಮಕ್ಕಳಿಗೆ ತಂದೆಯನ್ನು ನೆನಪು ಮಾಡಿ ಎಂದು ಹೇಳಬೇಕಾಗುವುದೇ? ಲೌಕಿಕ ತಂದೆಯದಂತೂ ಜನ್ಮ ಪಡೆಯುತ್ತಲೇ ನೆನಪು ಇರುತ್ತದೆ. ಇಲ್ಲಿ ತಂದೆಯ ನೆನಪು ತರಿಸಬೇಕಾಗುತ್ತದೆ. ಇದರಲ್ಲಿ ಶ್ರಮ ಹಿಡಿಸುತ್ತದೆ. ತನ್ನನ್ನು ಆತ್ಮನೆಂದು ತಿಳಿದು ತಂದೆಯನ್ನು ನೆನಪು ಮಾಡಿ. ಇದು ಬಹಳ ಕಷ್ಟದ ಕೆಲಸ ಆಗಿದೆ. ಆಗ ಬಾಬಾ ಹೇಳುತ್ತಾರೆ, ಯೋಗದಲ್ಲಿ ಇರಲು ಸಾಧ್ಯವಿಲ್ಲ ಎನ್ನುತ್ತಾರೆ. ಮಕ್ಕಳು ಬರೆಯುತ್ತಾರೆ, ಬಾಬಾ ನೆನಪು ಮರೆತು ಹೋಗುತ್ತದೆ, ಜ್ಞಾನ ಮರೆತು ಹೋಗುತ್ತದೆ. ಆ ರೀತಿ ಹೇಳುವುದಿಲ್ಲ. ಜ್ಞಾನ ಅಂತೂ ಬಹಳ ಸಹಜ ಆಗಿದೆ. ನೆನಪಿಗೆ ಜ್ಞಾನ ಎನ್ನುವುದಿಲ್ಲ. ಇದರಲ್ಲಿ ಮಾಯೆಯ ಬಿರುಗಾಳಿ ಬಹಳ ಬರುತ್ತದೆ. ಭಲೆ ಜ್ಞಾನದಲ್ಲಿ ಕೆಲವರು ಬಹಳ ತೀಕ್ಷ್ಣವಾಗಿದ್ದಾರೆ, ಮುರುಳಿಯನ್ನು ಬಹಳ ಚೆನ್ನಾಗಿ ನುಡಿಸುತ್ತಾರೆ. ಆದರೆ ಬಾಬಾ ಕೇಳುತ್ತಾರೆ, ನೆನಪಿನ ಚಾರ್ಟನ್ನು ತೆಗೆಯಿರಿ, ಎಷ್ಟು ಸಮಯ ನೆನಪು ಮಾಡುತ್ತೀರಿ? ಬಾಬಾರವರಿಗೆ ಯಥಾರ್ಥ ರೀತಿ ನೆನಪಿನ ಚಾರ್ಟ್ ಮಾಡಿ ತೋರಿಸಿ. ನೆನಪಿನದ್ದೇ ಮುಖ್ಯ ವಿಚಾರ ಆಗಿದೆ. ಪತಿತರೇ ಕೂಗುತ್ತಾರೆ, ಬಂದು ಪಾವನ ಮಾಡಿ ಎಂದು. ಪಾವನರಾಗುವುದೇ ಮುಖ್ಯ ವಿಚಾರ ಆಗಿದೆ. ಇದರಲ್ಲಿ ಮಾಯೆಯ ವಿಘ್ನ ಬರುತ್ತದೆ. ಶಿವಭಗವಾನುವಾಚ. ನೆನಪಿನಲ್ಲಿ ಎಲ್ಲ ಮಕ್ಕಳು ಹಸಿಯಾಗಿದ್ದಾರೆ. ಒಳ್ಳೊಳ್ಳೆಯ ಮಕ್ಕಳಾಗಿರುವವರು ಮುರುಳಿಯನ್ನಂತೂ ಬಹಳ ಚೆನ್ನಾಗಿ ನುಡಿಸುತ್ತಾರೆ. ಆದರೆ ನೆನಪಿನಲ್ಲಿ ಪೂರ್ಣ ನಿಶಕ್ತರಾಗಿದ್ದಾರೆ. ಯೋಗದಿಂದಲೇ ವಿಕರ್ಮ ವಿನಾಶವಾಗುತ್ತದೆ. ಯೋಗದಿಂದಲೇ ಕರ್ಮೇಂದ್ರಿಯಗಳು ಪೂರ್ಣ ಶಾಂತವಾಗುತ್ತದೆ. ಒಬ್ಬ ತಂದೆಯ ಹೊರತು ಬೇರೆ ಯಾರದ್ದೂ ನೆನಪು ಬರದಿರಲಿ. ಯಾವುದೇ ದೇಹ ಸಹ ನೆನಪಿಗೆ ಬರದಿರಲಿ. ಆತ್ಮ ತಿಳಿಯುತ್ತದೆ, ಈ ಪೂರ್ಣ ಜಗತ್ತು ಸಮಾಪ್ತಿ ಆಗುವುದಿದೆ. ಈಗ ನಾವು ನಮ್ಮ ಮನೆಗೆ ಹೋಗುತ್ತೇವೆ, ನಂತರ ರಾಜಧಾನಿಯಲ್ಲಿ ಬರುತ್ತೇವೆ. ಸದಾ ಇದು ಬುದ್ಧಿಯಲ್ಲಿರಬೇಕು. ಜ್ಞಾನ ಯಾವುದು ಸಿಗುತ್ತದೆ ಅದು ಆತ್ಮದಲ್ಲಿ ಇರಬೇಕು. ತಂದೆ ಅಂತೂ ಯೋಗೇಶ್ವರ ಆಗಿದ್ದಾರೆ. ಅವರು ನೆನಪನ್ನು ಕಲಿಸುತ್ತಾರೆ. ವಾಸ್ತವದಲ್ಲಿ ಈಶ್ವರನಿಗೆ ಯೋಗೇಶ್ವರ ಎನ್ನುವುದಿಲ್ಲ.
ನೀವು ಯೋಗೇಶ್ವರರಾಗಿದ್ದೀರಿ. ಈಶ್ವರ ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿ ಎಂದು. ಈ ನೆನಪನ್ನು ಕಲಿಸುವಂಥವರು ಈಶ್ವರ ತಂದೆ ಆಗಿದ್ದಾರೆ. ಆ ನಿರಾಕಾರ ತಂದೆ ಶರೀರದ ಮೂಲಕ ತಿಳಿಸುತ್ತಾರೆ. ಮಕ್ಕಳೂ ಸಹ ಶರೀರದ ಮೂಲಕ ಕೇಳುತ್ತಾರೆ. ಕೆಲವರಂತೂ ಯೋಗದಲ್ಲಿ ಬಹಳ ಹಸಿಯಾಗಿದ್ದಾರೆ, ಪೂರ್ಣ ನೆನಪನ್ನು ಮಾಡುವುದಿಲ್ಲ. ಜನ್ಮ ಜನ್ಮಾಂತರದ ಯಾವುದೆಲ್ಲ ಪಾಪ ಇದೆ ಅದೆಲ್ಲದರ ಶಿಕ್ಷೆಯನ್ನು ಅನುಭವಿಸುತ್ತಾರೆ. ಇಲ್ಲಿ ಬಂದು ಯಾರು ಪಾಪ ಮಾಡುತ್ತಾರೆ ಅವರಂತೂ ಇನ್ನೂ 100 ಪಟ್ಟಷ್ಟು ಶಿಕ್ಷೆಯನ್ನು ಅನುಭವಿಸುತ್ತಾರೆ. ಸಾಕಷ್ಟು ಜ್ಞಾನದ ವಿಚಾರಗಳನ್ನು ಮಾತನಾಡುತ್ತಾರೆ. ಯೋಗ ಸ್ವಲ್ಪನೂ ಇಲ್ಲ. ಆ ಕಾರಣ ಪಾಪ ಭಸ್ಮ ಆಗುವುದಿಲ್ಲ, ಹಸಿಯಾಗಿಯೇ ಉಳಿದುಕೊಳ್ಳುತ್ತಾರೆ. ಆದ್ದರಿಂದ ಸತ್ಯ ಸತ್ಯ 8ರ ಮಾಲೆ ಮಾಡಲಾಗಿದೆ. ನವರತ್ನ ಗಾಯನ ಮಾಡಲಾಗುತ್ತದೆ. 108ರ ರತ್ನದ ಮಾಲೆಯನ್ನು ಎಂದಾದರೂ ಕೇಳಿದ್ದೀರಾ? ಯಾವುದೇ ವಸ್ತುವಿನಿಂದ 108 ರತ್ನಗಳ ಮಾಲೆ ಮಾಡುವುದಿಲ್ಲ. ಅನೇಕರಿದ್ದಾರೆ, ಅವರು ಈ ವಿಚಾರಗಳನ್ನು ಪೂರ್ಣ ತಿಳಿಯುವುದಿಲ್ಲ. ನೆನಪಿಗೆ ಜ್ಞಾನ ಎನ್ನುವುದಿಲ್ಲ. ಸೃಷ್ಟಿ ಚಕ್ರಕ್ಕೆ ಜ್ಞಾನ ಎನ್ನುತ್ತಾರೆ. ಶಾಸ್ತ್ರಗಳಲ್ಲಿ ಜ್ಞಾನ ಇಲ್ಲ. ಅದು ಭಕ್ತಿ ಮಾರ್ಗದ ಶಾಸ್ತ್ರ ಆಗಿದೆ. ತಂದೆ ಸ್ವಯಂ ಹೇಳುತ್ತಾರೆ, ನಾನು ಇದರಿಂದ ಸಿಗುವುದಿಲ್ಲ. ಸಾಧುಗಳು ಇತ್ಯಾದಿ ಎಲ್ಲರ ಉದ್ಧಾರ ಮಾಡಲು ನಾನು ಬರುತ್ತೇನೆ. ಬ್ರಹ್ಮತತ್ವದಲ್ಲಿ ಲೀನ ಆಗುವುದು ಎಂದು ತಿಳಿಯುತ್ತಾರೆ. ನಂತರ ನೀರಿನ ಗುಳ್ಳೆಗಳ ಉದಾಹರಣೆಯನ್ನು ಕೊಡುತ್ತಾರೆ. ಈಗ ನೀವು ಮಕ್ಕಳು ಈ ರೀತಿ ಹೇಳುವುದಿಲ್ಲ. ನೀವಂತೂ ತಿಳಿಯುತ್ತೀರಿ, ನಾವಾತ್ಮರು ತಂದೆಯ ಮಕ್ಕಳಾಗಿದ್ದೇವೆ. ನನ್ನನ್ನು ನೆನಪು ಮಾಡಿ ಈ ಶಬ್ದವನ್ನೇ ಹೇಳುತ್ತಾರೆ, ಆದರೆ ಅರ್ಥವನ್ನು ತಿಳಿದಿಲ್ಲ. ಭಲೆ ನಾವಾತ್ಮ ಆಗಿದ್ದೇವೆಂದು ಹೇಳಿಬಿಡುತ್ತಾರೆ, ಆದರೆ ಆತ್ಮ ಏನು, ಪರಮಾತ್ಮ ಯಾರು, ಈ ಜ್ಞಾನ ಸ್ವಲ್ಪನೂ ಇಲ್ಲ. ಇದನ್ನು ತಂದೆನೇ ಬಂದು ತಿಳಿಸುತ್ತಾರೆ. ಈಗ ನೀವು ತಿಳಿದಿದ್ದೀರಿ, ನಾವಾತ್ಮಗಳ ಮನೆ ಅದು ಆಗಿದೆ. ಅಲ್ಲಿ ಪೂರ್ಣ ವೃಕ್ಷ ಇದೆ. ಪ್ರತಿಯೊಂದು ಆತ್ಮಕ್ಕೆ ತನ್ನ ತನ್ನ ಪಾತ್ರ ಸಿಕ್ಕಿದೆ. ಸುಖವನ್ನು ಯಾರು ಕೊಡುತ್ತಾರೆ, ದುಃಖವನ್ನು ಯಾರು ಕೊಡುತ್ತಾರೆ, ಇದು ಸಹ ಯಾರಿಗೂ ಗೊತ್ತಿಲ್ಲ. ಭಕ್ತಿ ರಾತ್ರಿ ಆಗಿದೆ, ಜ್ಞಾನ ಹಗಲಾಗಿದೆ. 63 ಜನ್ಮ ನೀವು ಪೆಟ್ಟು ತಿಂದಿದ್ದೀರಿ. ನಂತರ ಜ್ಞಾನವನ್ನು ಕೊಡುತ್ತೇನೆಂದರೆ ಎಷ್ಟು ಸಮಯ ಹಿಡಿಸುತ್ತದೆ? ಒಂದು ಕ್ಷಣ. ಕ್ಷಣದಲ್ಲಿ ಜೀವನ್ಮುಕ್ತಿಯ ಗಾಯನವಿದೆ. ಇವರು ನಿಮ್ಮ ತಂದೆ ಆಗಿದ್ದಾರಲ್ಲವೇ? ಅವರೇ ಪತಿತ ಪಾವನ ಆಗಿದ್ದಾರೆ.
ಅವರನ್ನು ನೆನಪು ಮಾಡುವುದರಿಂದ ನೀವು ಪಾವನರಾಗುತ್ತೀರಿ. ಸತ್ಯುಗ, ತ್ರೇತ, ದ್ವಾಪರ, ಕಲಿಯುಗ ಇದು ಚಕ್ರ ಆಗಿದೆ. ಹೆಸರನ್ನೂ ಸಹ ತಿಳಿದಿದ್ದಾರೆ. ಆದರೆ ಕಲ್ಲು ಬುದ್ಧಿ ಆ ರೀತಿ ಇದ್ದಾರೆ. ಸಮಯದ ಬಗ್ಗೆ ಅವರಿಗೆ ಗೊತ್ತಿಲ್ಲ. ಘೋರ ಕಲಿಯುಗ ಆಗಿದೆ ಎಂದು ತಿಳಿಯುತ್ತಾರೆ. ಒಂದು ವೇಳೆ ಕಲಿಯುಗ ಇನ್ನೂ ನಡೆದರೆ ಇನ್ನೂ ಘೋರ ಅಂಧಕಾರವಾಗುತ್ತದೆ. ಆದ್ದರಿಂದ ಕುಂಭಕರ್ಣನ ನಿದ್ದೆಯಲ್ಲಿ ಮಲಗಿದ್ದರು ಹಾಗೂ ವಿನಾಶ ಆಯಿತು ಎಂಬ ಗಾಯನವಿದೆ. ಸ್ವಲ್ಪನೇ ಜ್ಞಾನ ಕೇಳುತ್ತಾರೆಂದರೆ ಪ್ರಜೆ ಆಗುತ್ತಾರೆ. ಎಲ್ಲಿಯ ಈ ಲಕ್ಷ್ಮೀನಾರಾಯಣ, ಎಲ್ಲಿಯ ಈ ಪ್ರಜೆ? ಓದಿಸುವವರಂತೂ ಒಬ್ಬರೇ ಆಗಿದ್ದಾರೆ. ಪ್ರತಿಯೊಬ್ಬರದ್ದು ತನ್ನ ತನ್ನ ಅದೃಷ್ಟ ಇದೆ. ಕೆಲವರಂತೂ ವಿದ್ಯಾರ್ಥಿ ವೇತನವನ್ನು ತೆಗೆದುಕೊಳ್ಳುತ್ತಾರೆ, ಕೆಲವರು ಅನುತ್ತೀರ್ಣರಾಗುತ್ತಾರೆ. ರಾಮನಿಗೆ ಬಾಣದ ಚಿಹ್ನೆಯನ್ನು ಏಕೆ ಕೊಟ್ಟಿದ್ದಾರೆ? ಏಕೆಂದರೆ ಅನುತ್ತೀರ್ಣರಾದರು. ಇದು ಸಹ ಗೀತಾ ಪಾಠಶಾಲೆ ಆಗಿದೆ. ಕೆಲವರಂತೂ ಸ್ವಲ್ಪನೂ ಮಾರ್ಕ್ಸ್ ತೆಗೆದುಕೊಳ್ಳಲು ಯೋಗ್ಯರಲ್ಲ. ನಾನು ಆತ್ಮ ಬಿಂದು ಆಗಿದ್ದೇನೆ, ತಂದೆನೂ ಬಿಂದು ಆಗಿದ್ದಾರೆ. ಆ ರೀತಿ ಅವರನ್ನು ನೆನಪು ಮಾಡಬೇಕು. ಯಾರೂ ಈ ವಿಚಾರಗಳನ್ನು ತಿಳಿಯುವುದೇ ಇಲ್ಲ. ಅವರು ಯಾವ ಪದವಿಯನ್ನು ಪಡೆಯುವರು? ನೆನಪಿನಲ್ಲಿ ಇರದೇ ಇರುವುದರಿಂದ ಬಹಳ ನಷ್ಟವಾಗುತ್ತದೆ. ನೆನಪು ಬಹಳ ಬಹಳ ಚಮತ್ಕಾರ ಮಾಡುತ್ತದೆ. ಕರ್ಮೇಂದ್ರಿಯ ಪೂರ್ಣ ಶಾಂತ ಶೀತಲವಾಗುತ್ತದೆ. ಜ್ಞಾನದಿಂದ ಶಾಂತವಾಗುವುದಿಲ್ಲ, ಯೋಗದ ಬಲದಿಂದ ಶಾಂತವಾಗುತ್ತದೆ. ಭಾರತವಾಸಿಯರು ಕೂಗುತ್ತಾರೆ, ಬಂದು ನಮಗೆ ಆ ಗೀತೆಯ ಜ್ಞಾನವನ್ನು ತಿಳಿಸಿ. ಈಗ ಯಾರು ಬರುತ್ತಾರೆ? ಶ್ರೀಕೃಷ್ಣನ ಆತ್ಮ ಅಂತೂ ಇಲ್ಲಿ ಇದೆ. ಅವರನ್ನು ಕರೆಯುತ್ತೀರಲ್ಲ, ಅವರೇನಾದರೂ ಸಿಂಹಾಸನದಲ್ಲಿ ಕುಳಿತುಕೊಳ್ಳುವರೇ? ಒಂದು ವೇಳೆ ಯಾರಾದರೂ ನಾವು ಕ್ರೈಸ್ತನ ಆತ್ಮನನ್ನು ನೆನಪು ಮಾಡುತ್ತೇವೆಂದು ಹೇಳಿದರೆ, ಅರೆ ಅವರಂತೂ ಇಲ್ಲಿಯೇ ಇದ್ದಾರೆ, ಅವರಿಗೇನು ಗೊತ್ತು ಕ್ರೈಸ್ತನ ಆತ್ಮ ಇಲ್ಲಿಯೇ ಇದೆ, ಹಿಂತಿರುಗಿ ಹೋಗಲು ಸಾಧ್ಯವಿಲ್ಲ. ಲಕ್ಷ್ಮೀನಾರಾಯಣ ಮೊದಲ ನಂಬರ್ನವರೇ ಪೂರ್ಣ 84 ಜನ್ಮವನ್ನು ತೆಗೆದುಕೊಳ್ಳಬೇಕು. ಅಂದ ಹಾಗೆ ಬೇರೆಯವರು ನಂತರ ಹಿಂತಿರುಗಿ ಹೋಗಲು ಹೇಗೆ ಸಾಧ್ಯ? ಆ ಎಲ್ಲ ಲೆಕ್ಕಾಚಾರ ಇದೆ ಅಲ್ಲವೇ? ಮನುಷ್ಯ ಅಂತೂ ಏನನ್ನು ಮಾತನಾಡುತ್ತಾರೆ ಅದು ಸುಳ್ಳು. ಅರ್ಧಕಲ್ಪ ಸುಳ್ಳಿನ ಖಂಡ, ಅರ್ಧಕಲ್ಪ ಸತ್ಯಖಂಡ ಇದೆ. ಈಗಂತೂ ಪ್ರತಿಯೊಬ್ಬರಿಗೂ ತಿಳಿಸಬೇಕು. ಈ ಸಮಯದಲ್ಲಿ ಎಲ್ಲರೂ ನರಕವಾಸಿ ಆಗಿದ್ದಾರೆ, ಪುನಃ ಸ್ವರ್ಗವಾಸಿ ಸಹ ಭಾರತವಾಸಿಯರೇ ಆಗುತ್ತಾರೆ. ಮನುಷ್ಯ ಎಷ್ಟೊಂದು ವೇದ, ಶಾಸ್ತ್ರ, ಉಪನಿಷತ್ತು ಇತ್ಯಾದಿಯನ್ನು ಓದುತ್ತಾನೆ. ಇದರಿಂದ ಮುಕ್ತಿಯನ್ನೇನಾದರೂ ಪಡೆಯುತ್ತಾರೆಯೇ? ಇಳಿಯಲೇಬೇಕು. ಪ್ರತಿಯೊಂದು ವಸ್ತು ಸತು ರಜು ತಮೋನಲ್ಲಿ ಖಂಡಿತ ಬರುತ್ತದೆ. ಹೊಸ ಜಗತ್ತು ಎಂದು ಯಾವುದಕ್ಕೆ ಹೇಳಲಾಗುತ್ತದೆ? ಯಾರಿಗೂ ಈ ಜ್ಞಾನ ಇಲ್ಲ. ಇದನ್ನಂತೂ ತಂದೆ ಸನ್ಮುಖದಲ್ಲಿ ಕುಳಿತು ತಿಳಿಸುತ್ತಾರೆ. ದೇವತಾ ಧರ್ಮ ಯಾವಾಗ ಯಾರು ಸ್ಥಾಪನೆ ಮಾಡಿದರು? ಭಾರತವಾಸಿಯರಿಗೆ ಏನೂ ಗೊತ್ತಿಲ್ಲ. ಅಂದ ಮೇಲೆ ತಂದೆ ತಿಳಿಸಿದ್ದಾರೆ, ಜ್ಞಾನದಲ್ಲಿ ಭಲೆ ಎಷ್ಟೇ ಚೆನ್ನಾಗಿದ್ದಾರೆ, ಆದರೆ ಯೋಗದಲ್ಲಿ ಕೆಲವು ಮಕ್ಕಳು ಅನುತ್ತೀರ್ಣರಾಗಿದ್ದಾರೆ. ಯೋಗ ಇಲ್ಲವೆಂದರೆ ವಿಕರ್ಮ ವಿನಾಶ ಆಗುವುದಿಲ್ಲ, ಶ್ರೇಷ್ಠ ಪದವಿಯನ್ನು ಪಡೆಯುವುದಿಲ್ಲ. ಯಾರು ಯೋಗದಲ್ಲಿ ಮಸ್ತರಾಗಿದ್ದಾರೆ ಅವರೇ ಶ್ರೇಷ್ಠ ಪದವಿಯನ್ನು ಪಡೆಯುತ್ತಾರೆ. ಅವರ ಕರ್ಮೇಂದ್ರಿಯ ಪೂರ್ಣ ಶೀತಲವಾಗುತ್ತದೆ. ದೇಹ ಸಹಿತ ಎಲ್ಲವನ್ನೂ ಮರೆತು ದೇಹಿ ಅಭಿಮಾನಿ ಆಗುತ್ತಾರೆ. ನಾವು ಅಶರೀರಿ ಆಗಿದ್ದೇವೆ. ಈಗ ಮನೆಗೆ ಹೋಗುತ್ತೇವೆ. ಏಳುತ್ತಾ ಕೂರುತ್ತಾ ಈಗ ಈ ಶರೀರವನ್ನಂತೂ ಬಿಡಲೇಬೇಕು ಎಂದು ತಿಳಿಯಿರಿ. ನಾವು ಪಾತ್ರವನ್ನು ಅಭಿನಯಿಸಿದ್ದೇವೆ, ಈಗ ಮನೆಗೆ ಹೋಗುತ್ತೇವೆ. ಜ್ಞಾನ ಅಂತೂ ಸಿಕ್ಕಿದೆ. ಹೇಗೆ ತಂದೆಯಲ್ಲಿ ಜ್ಞಾನ ಇದೆ, ಅವರಂತೂ ಯಾರನ್ನೂ ನೆನಪು ಮಾಡಬೇಕಿಲ್ಲ. ನೆನಪನ್ನಂತೂ ನೀವು ಮಕ್ಕಳು ಮಾಡಬೇಕು. ತಂದೆಗೆ ಜ್ಞಾನದ ಸಾಗರ ಎನ್ನುತ್ತಾರೆ, ಯೋಗದ ಸಾಗರ ಎಂದಂತೂ ಹೇಳುವುದಿಲ್ಲ ತಾನೆ. ಚಕ್ರದ ಜ್ಞಾನವನ್ನು ತಿಳಿಸುತ್ತಾರೆ ಹಾಗೂ ತನ್ನದೂ ಸಹ ಪರಿಚಯ ಕೊಡುತ್ತಾರೆ. ನೆನಪಿಗೆ ಜ್ಞಾನ ಎನ್ನುವುದಿಲ್ಲ. ನೆನಪಂತೂ ಮಕ್ಕಳಿಗೆ ತಾನಾಗಿಯೇ ಬರುತ್ತದೆ. ನೆನಪನ್ನಂತೂ ಮಾಡಲೇಬೇಕು, ಇಲ್ಲವೆಂದರೆ ಆಸ್ತಿ ಹೇಗೆ ಸಿಗುತ್ತದೆ? ತಂದೆ ಇದ್ದಾರೆ ಅಂದ ಮೇಲೆ ಖಂಡಿತ ಆಸ್ತಿ ಸಿಗುತ್ತದೆ. ಉಳಿದಿರುವುದು ಜ್ಞಾನ. ನಾವು 84 ಜನ್ಮವನ್ನು ಹೇಗೆ ತೆಗೆದುಕೊಳ್ಳುತ್ತೇವೆ? ತಮೋಪ್ರಧಾನರಿಂದ ಸತೋಪ್ರಧಾನ, ಸತೋಪ್ರಧಾನರಿಂದ ತಮೋಪ್ರಧಾನ ಹೇಗೆ ಆಗುತ್ತೇವೆ? ಇದನ್ನು ತಂದೆ ತಿಳಿಸುತ್ತಾರೆ. ತಂದೆಯ ನೆನಪಿನಿಂದ ಈಗ ಸತೋಪ್ರಧಾನರಾಗಬೇಕು. ನೀವು ಆತ್ಮೀಯ ಮಕ್ಕಳು, ಆತ್ಮೀಯ ತಂದೆಯ ಬಳಿ ಬಂದಿದ್ದೀರಿ. ಅವರಿಗೆ ಶರೀರದ ಆಧಾರ ಅಂತೂ ಬೇಕಲ್ಲವೇ? ನಾನು ವೃದ್ಧನ ತನುವಿನಲ್ಲಿ ಪ್ರವೇಶ ಮಾಡುತ್ತೇನೆಂದು ಹೇಳುತ್ತಾರೆ. ಇರುವುದೇ ವಾನಪ್ರಸ್ಥ ಸ್ಥಿತಿ. ಈಗ ತಂದೆ ಬರುತ್ತಾರೆ, ಆದ್ದರಿಂದ ಪೂರ್ಣ ಸೃಷ್ಟಿಯ ಕಲ್ಯಾಣವಾಗುತ್ತದೆ. ಇದು ಭಾಗ್ಯಶಾಲಿ ರಥ ಆಗಿದೆ. ಇದರಿಂದ ಎಷ್ಟೊಂದು ಸರ್ವಿಸ್ ಆಗುತ್ತದೆ. ಅಂದ ಮೇಲೆ ಈ ಶರೀರದ ಭಾನವನ್ನು ಬಿಡಲು ನೆನಪು ಬೇಕು. ಇದರಲ್ಲಿ ಜ್ಞಾನದ ವಿಚಾರ ಇಲ್ಲ.
ಜಾಸ್ತಿ ನೆನಪನ್ನು ಕಲಿಸಬೇಕು. ಜ್ಞಾನ ಅಂತೂ ಸಹಜ ಆಗಿದೆ. ಚಿಕ್ಕ ಮಕ್ಕಳೂ ಸಹ ತಿಳಿಸಿಬಿಡುತ್ತಾರೆ. ಬಾಕಿ ನೆನಪಿನಲ್ಲಿಯೇ ಶ್ರಮ ಇದೆ. ಒಬ್ಬರ ನೆನಪು ಇರುವುದು, ಇದಕ್ಕೆ ಅವ್ಯಭಿಚಾರಿ ನೆನಪು ಎನ್ನುತ್ತಾರೆ. ಯಾರದ್ದಾದರೂ ಶರೀರವನ್ನು ನೆನಪು ಮಾಡುವುದು, ಇದು ವ್ಯಭಿಚಾರಿ ನೆನಪಾಗಿದೆ. ನೆನಪಿನಿಂದ ಎಲ್ಲವನ್ನೂ ಮರೆತು ಅಶರೀರಿ ಆಗಬೇಕು. ಒಳ್ಳೆಯದು. मीठे मीठे सिकीलधे बच्चों प्रति मात पिता बाप दादा का याद प्यार और गुड मॉर्निंग। रूहानी बाप की रूहानी बच्चों को नमस्ते। हम रूहानी बच्चों की रूहानी बाप दादा को याद प्यार और गुड मॉर्निंग। नमस्ते, नमस्ते, नमस्ते। ಧಾರಣೆಗಾಗಿ ಮುಖ್ಯ ಸಾರ. 1. ನೆನಪಿನ ಬಲದಿಂದ ತನ್ನ ಕರ್ಮೇಂದ್ರಿಯಗಳನ್ನು ಶೀತಲ ಶಾಂತ ಮಾಡಿಕೊಳ್ಳಬೇಕು. ಪೂರ್ಣ ಉತ್ತೀರ್ಣರಾಗಲು ಯಥಾರ್ಥ ರೀತಿ ತಂದೆಯನ್ನು ನೆನಪು ಮಾಡಿ ಪಾವನರಾಗಬೇಕು. 2. ಏಳುತ್ತಾ ಕೂರುತ್ತಾ ಬುದ್ಧಿಯಲ್ಲಿರಲಿ, ಈಗ ನಾವು ಈ ಹಳೆಯ ಶರೀರವನ್ನು ಬಿಟ್ಟು ಹಿಂತಿರುಗಿ ಮನೆಗೆ ಹೋಗುತ್ತೇವೆ. ಹೇಗೆ ತಂದೆಯಲ್ಲಿ ಪೂರ್ಣ ಜ್ಞಾನ ಇದೆ, ಅದೇ ರೀತಿ ಮಾಸ್ಟರ್ ಜ್ಞಾನದ ಸಾಗರರಾಗಬೇಕು. ವರದಾನ: ಕಂಬೈನ್ಡ್ ಸ್ವರೂಪದ ಸ್ಮೃತಿಯ ಮೂಲಕ ಶ್ರೇಷ್ಠ ಸ್ಥಿತಿಯ ಸೀಟ್ನ ಮೇಲೆ ಸೆಟ್ ಇರುವಂತಹ ಸದಾ ಸಂಪನ್ನರಾಗಿ. ಸಂಗಮ ಯುಗದಲ್ಲಿ ಶಿವಶಕ್ತಿಯ ಕಂಬೈನ್ಡ್ ಸ್ವರೂಪದ ಸ್ಮೃತಿಯಲ್ಲಿರುವುದರಿಂದ ಪ್ರತಿಯೊಂದು ಅಸಂಭವ ಕಾರ್ಯ ಸಂಭವವಾಗುತ್ತದೆ. ಇದೇ ಸರ್ವಶ್ರೇಷ್ಠ ಸ್ವರೂಪ ಆಗಿದೆ. ಈ ಸ್ವರೂಪದಲ್ಲಿ ಸ್ಥಿತರಿರುವುದರಿಂದ ಸಂಪನ್ನ ಭವದ ವರದಾನ ಸಿಗುತ್ತದೆ. ಬಾಪ್ದಾದ ಎಲ್ಲ ಮಕ್ಕಳಿಗೆ ಸದಾ ಸುಖ ಸ್ವರೂಪದ ಸ್ಥಿತಿಯ ಸೀಟ್ ಕೊಡುತ್ತಾರೆ. ಸದಾ ಇದೇ ಸೀಟ್ನ ಮೇಲೆ ಸೆಟ್ ಆಗಿರಿ. ಆಗ ಅತೀಂದ್ರಿಯ ಸುಖದ ಉಯ್ಯಾಲೆಯಲ್ಲಿ ತೂಗುತ್ತಿರುತ್ತೀರಿ. ಕೇವಲ ವಿಸ್ಮೃತಿಯ ಸಂಸ್ಕಾರ ಸಮಾಪ್ತಿ ಮಾಡಿ. ಶ್ಲೋಗನ್: ಶಕ್ತಿಶಾಲಿ ವೃತ್ತಿಯ ಮೂಲಕ ಆತ್ಮಗಳನ್ನು ಯೋಗ್ಯ ಹಾಗೂ ಯೋಗಿ ಮಾಡಿರಿ. ಅವ್ಯಕ್ತ ಸೂಚನೆ: ಏಕಾಂತ ಪ್ರಿಯರಾಗಿ ಏಕತೆ ಹಾಗೂ ಏಕಾಗ್ರತೆಯನ್ನು ತನ್ನದಾಗಿಸಿಕೊಳ್ಳಿ. ಯಾವಾಗ ಎದುರಿಸುವ ಶಕ್ತಿ ಇರುತ್ತದೆ, ಆಗ ಏಕಮತದ ವಾತಾವರಣ ತಯಾರಾಗುತ್ತದೆ. ಅಂದ ಮೇಲೆ ಭಿನ್ನತೆಯನ್ನು ಸಮಾವೇಶ ಮಾಡಿಕೊಳ್ಳಿ. ಆಗ ಪರಸ್ಪರದಲ್ಲಿ ಏಕತೆಯಿಂದ ಸಮೀಪ ಬರುತ್ತೀರಿ ಹಾಗೂ ಸರ್ವರ ಮುಂದೆ ದೃಷ್ಟಾಂತ ರೂಪ ಆಗುತ್ತೀರಿ. ಬ್ರಾಹ್ಮಣ ಪರಿವಾರದ ವಿಶೇಷತೆ ಅನೇಕ ಇರುತ್ತಲೂ ಏಕ ಎಂದಾಗಿದೆ. ಈ ಏಕತೆಯ ವೈಬ್ರೇಷನ್ಸ್ ಇಡೀ ವಿಶ್ವದಲ್ಲಿ ಒಂದು ಧರ್ಮ, ಒಂದು ರಾಜ್ಯದ ಸ್ಥಾಪನೆ ಮಾಡುತ್ತದೆ. ಆದ್ದರಿಂದ ವಿಶೇಷ ಗಮನ ಕೊಟ್ಟು ಭಿನ್ನತೆಯನ್ನು ಅಳಿಸಿ ಏಕತೆಯನ್ನು ತರಬೇಕು. ಓಂ ಶಾಂತಿ.